ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಸೂಪರ್ ಆಗಿರುವಂಥ ಬೆಣ್ಣೆ ದೋಸೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಈ ಗ್ಲಾಸಿಂದ 4 ಗ್ಲಾಸಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿ ಸಹ ಬಳಸ್ಬೋದು, ದೋಸೆ ಅಕ್ಕಿ, ನಿಮ್ಮ ಮನೇಲಿ ಯಾವ ಅಕ್ಕಿ ಇರುತ್ತೋ ಅದನ್ನು ಸಹ ಬಳಸ್ಬೋದು. ಆ 4 ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ 1 ಗ್ಲಾಸಷ್ಟು ಉದ್ದಿನಬೇಳೆ ಬಳಸ್ತಾ ಇದ್ದೀನಿ. ಹಾಗೂ 1 ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಿದ್ದೀನಿ, 1 ಸ್ಪೂನಷ್ಟು ಮೆಂತೆ ಹಾಕ್ತಿದ್ದೀನಿ. ಒಳ್ಳೆ ಘಮ ಬರಲಿ ಅಂತ, ಒಳ್ಳೆ ಕಲರ್ಗೋಸ್ಕರ ಇಲ್ಲಿ ಮೆಂತೆ ಸೇರಿಸ್ತಾ ಇರೋದು. ನೆಕ್ಸ್ಟ್ ನಾನಿಲ್ಲಿ 1 ಬಟ್ಲಷ್ಟು ಪೂರಿ ತೊಗೊಂಡಿದ್ದೀನಿ ಹಾಗೂ ಒಂದೇ ಒಂದು ಕಪ್ಪಷ್ಟು, 3/4 ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ತೊಳೆದು ಒಂದು ಸುಮಾರು 5ರಿಂದ 6 ಗಂಟೆಗಳ ಕಾಲ ನೆನೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇವಾಗ ನೆಂದಿದೆ. ಪೂರಿನ ನಾವು ಒಂದು 20 ನಿಮಿಷ ಗ್ರೈಂಡ್ ಮಾಡೋಕ್ಕೂ ಮುಂಚೆ 20 ನಿಮಿಷ ಮುಂಚೆ ನೆನೆ ಹಾಕ್ಕೊಂಡ್ರೆ ಸಾಕು. ನೀವು ಅಕಸ್ಮಾತ್ ಅವಲಕ್ಕಿ ತೊಗೊಂಡ್ರೂ ಸಹ ಪರವಾಗಿಲ್ಲ, ಬಟ್ ಬೆಣ್ಣೆ ದೋಸೆಗೆ ಬಂದು ಪೂರಿನೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಎಲ್ಲವನ್ನು ಸೇರಿಸಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ನಮ್ಮ ಕಡೆ ನಾವು ಬಳ್ಳಾರಿ ಸೈಡ್ ಆಗಿರೋದ್ರಿಂದ ಇದನ್ನು ಬಳ್ಳಾರಿ ಪೂರಿ ಅಂತೀವಿ. ರಾಯಚೂರು ಸೈಡ್ ಇದನ್ನು ರಾಯಚೂರು ಮಂಡಳ ಅಂತಾರೆ. ನಿಮ್ಮ ಕಡೆ ಯಾವ ಮಂಡಳ ಅಂತಾರೆ ಹೇಳಿ ನೋಡಿ. ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಬೋಣ. ಮೈದಾ ಹಿಟ್ಟನ್ನ ನಾವು ಫುಲ್ ಇದು ಗ್ರೈಂಡ್ ಆದಮೇಲೆ ಸೇರಿಸಿ ಜಸ್ಟ್ ಒಂದು ಮಿಕ್ಸ್ ಕೊಟ್ಟರೆ ಸಾಕು. ನಾನಿಲ್ಲಿ ತೊಗೊಂಡಿರುವಂತಹ ಗ್ಲಾಸ್ 4 ಗ್ಲಾಸ್ ಅಕ್ಕಿಗೆ ಒಂದು 4ರಿಂದ 5 ಸ್ಪೂನಷ್ಟು ನಾನಿಲ್ಲಿ ಮೈದಾ ಹುಡಿ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ನಿಮಗೆ ಎಷ್ಟು ಹಾಕ್ಕೊತೀರೋ, ನೀವು ಯಾವ ಗ್ಲಾಸಿಂದ ಹಾಕ್ಕೊತೀರೋ ಅದ್ರ ಮೇಲೆ ಮೈದಾ ಹಿಟ್ಟನ್ನ ಡಿಸೈಡ್ ಮಾಡಿ. ಚೆನ್ನಾಗಿ ಇದನ್ನು ಕಲಸೋಣ. ಎಲ್ಲ ಗ್ರೈಂಡ್ ಆಗಿದೆ ಇವಾಗ. ಚೆನ್ನಾಗಿ ಕಲಸಿ ಒಂದು ನೈಟ್ ಫುಲ್ ಹಿಟ್ಟು ಉದುಗ್ ಬರಲಿಕ್ಕೆ ಇಟ್ಬಿಡೋಣ. ಚೆನ್ನಾಗಿದು ಇಡ್ಲಿ ಬ್ಯಾಟರ್ ಹೇಗೆ ನಾವು ಸಣ್ಣಗೆ ಮಾಡ್ಕೊತೀವಿ ಅದೇ ರೀತಿ ಮಾಡ್ಕೋಬೇಕು. 8 ಗಂಟೆ ಕಾಲ ನೆನೆಟ್ಬಿಡೋಣ. ಇವಾಗ ಮಾರ್ನಿಂಗ್ 7 o'clock ಆಗಿದೆ. ನಾವು ಚಟ್ನಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು 10ರಿಂದ 15 ಮೆಣಸಿನ್ಕಾಯಿನ ನಾನಿಲ್ಲಿ 1 ಕಪ್ಪು ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದನ್ನು ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿ ಸಹ ಬಾಡಿಸ್ಕೋಬೋದು. ನಾನಿಲ್ಲಿ ನೀರಿನಲ್ಲಿ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಜಾರಿಗೆ ಅರ್ಧ ಕಪ್ಪಷ್ಟು ನಾನಿಲ್ಲಿ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಚಕ್ಕೆ, 1 ಇಂಚಷ್ಟು ಚಕ್ಕೆ, ಎರಡೆರಡು ಲವಂಗ, ಒಂದೇ ಒಂದು ಏಲಕ್ಕಿ ಸಹ ತೊಗೊಂಡಿದ್ದೀನಿ. ಒಳ್ಳೆ ಫ್ಲೇವರ್ ಕೊಡುತ್ತೆ ಬೆಣ್ಣೆ ದೋಸೆಗೆ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನೀವು ಸ್ವಲ್ಪ ಚಿಲ್ಲಿ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಇಲ್ಲಿ ಆಲೂಗಡ್ಡೆ ತುಂಬ ಸಪ್ಪಗಿರುತ್ತೆ, ಅದಕ್ಕೋಸ್ಕರ ಚಿಲ್ಲಿನ ಚಟ್ನಿಗೆ ಜಾಸ್ತಿ ಬಳಸಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋಣ.
ಈಗ ಉಪ್ಪು ಹಾಕಿದ್ದೀವಿ ರುಚಿಗೆ ತಕ್ಕಷ್ಟು. ನೀವು ಬೇಕಾದರೆ ಹುರುಗಡ್ಲೆ ಸಹ ಸೇರಿಸ್ಬೋದು. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಇವಾಗ ಕೊತ್ತಂಬರಿ ಸಹ ಸೇರಿಸಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಂದು ಒಂದು ಒಗ್ಗರಣೆ ಹಾಕೊಂಬೋಣ. ಮಾಮೂಲಿ ಎಣ್ಣೆ, ಸಾಸಿವೆ ಹಾಕಿ ಸ್ವಲ್ಪ ಕರಿಬೇವು ಹಾಕಿದರೆ ಚಟ್ನಿ ರೆಡಿಯಾಗೋಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು 5ರಿಂದ 6 ಆಲೂಗಡ್ಡೆನ ಚೆನ್ನಾಗಿ ತೊಳೆದು ನಾನಿಲ್ಲಿ ಒಂದು 3ರಿಂದ 4 ವಿಸಿಲ್ ತೊಗೋಬೇಕಿದನ್ನು. ಚೆನ್ನಾಗಿ ತೊಳೆದು ಎರಡು ಹೋಳು ಮಾಡಿದ್ದೀನಿ, 4 ವಿಸಿಲ್ ತೊಗೊಳ್ಳೋಣ. ನೀವು ಚಟ್ನಿಗೆ ನಿಮ್ಗೆ ಏನು ಬೇಕೋ ನಿಮ್ಮ ಮನೇಲಿ ಯಾವ ರೀತಿ ಮಾಡ್ಕೊತೀರ ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ನೆಕ್ಸ್ಟು ಅದೇ ಪಾತ್ರೆಗೆ ಯಾವ ಮೆಣಸಿನ್ಕಾಯಿನ ಕುದಿಸಿದ್ನಲ್ಲ ಅದೇ ಪಾತ್ರೆಗೆ ಒಂದು ಕಪ್ಪಷ್ಟು ನೀರು ಸೇರಿಸಿ ಎರಡು ದೊಡ್ಡ ದೊಡ್ಡ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡು ನಾನಿಲ್ಲಿ ಕುದಿಯೋಕೆ ಇಟ್ಕೊತಿದ್ದೀನಿ. ಒಂದು 5ರಿಂದ 6 ನಿಮಿಷ ಕುದಿಸೋಣ. ಕುದಿಯೋಷ್ಟರಲ್ಲಿ ಆಲೂಗಡ್ಡೆ ಸಹ ಚೆನ್ನಾಗಿ ಬೆಂದಿದೆ. ಇದರ ಸಿಪ್ಪೆ ಸಹ ತಗೊಂಬಿಡೋಣ ಇವಾಗ. ನೋಡಿ, ಇದು ಸಿಪ್ಪೆ ತೆಗೆಯೋಷ್ಟಿಗೆ ನಾವು ನೆಕ್ಸ್ಟ್ ಈರುಳ್ಳಿ ಸಹ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಒಂದು 5ರಿಂದ 6 ನಿಮಿಷ ಇದನ್ನು ಕುದಿಸಿದರೆ ಈರುಳ್ಳಿ ರೆಡಿ ಆಗೋಗುತ್ತೆ. ಈಗ ಆಲೂಗಡ್ಡೆ ಸಿಪ್ಪೆ ಸಹ ತೆಗೆದಿದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಿಮಗೆ ಬೇಕಾದರೆ ಈ ರೀತಿ ವೈಟ್ ಆಲೂಗಡ್ಡೆ ಮಾಡ್ಕೊಳ್ಳಿ, ಇಲ್ಲ ಆ್ಯಸ್ ಯೂಶ್ವಲ್ ನಿಮ್ಮ ಮನೇಲಿ ನೀವು ಮಸಾಲೆ ದೋಸೆಗೆ, ಸೆಟ್ ದೋಸೆಗೆ ಯಾವ ರೀತಿ ಆಲೂಗಡ್ಡೆ ಪಲ್ಯ ಮಾಡ್ತೀರೋ ಅದೇ ರೀತಿ ಸಹ ಮಾಡ್ಬೋದು. ಬಟ್ ಬೆಣ್ಣೆ ದೋಸೆಗೆ ವೈಟ್ ಆಲೂಗಡ್ಡೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಇಲ್ಲ ಅಂತನ್ನೋರು ಖಂಡಿತ ಒಗ್ಗರಣೆ ಸಹ ಹಾಕ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡ್ಬೋದು ಅಂತ ಹೇಳ್ತೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಖಂಡಿತ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ಈಗ ಈರುಳ್ಳಿನ ನಾವು ನೀರಿಂದ ತಕ್ಕೊಂಡು ಇದಕ್ಕೆ ಸೇರಿಸಿದರೆ ಆಲೂಗಡ್ಡೆ ಪಲ್ಯ ರೆಡಿಯಾಗೋಗುತ್ತೆ. ಸ್ವಲ್ಪ ಚಟ್ನಿ ಖಾರ ಮಾಡ್ಕೋಬೇಕು, ಯಾಕಂದರೆ ಇದು ಸಪ್ಪಗಿರುತ್ತಲ್ಲ, ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಜಾಸ್ತಿ ಚಿಲ್ಲಿ ಬಳಸಿ ಚಟ್ನಿ ಖಾರವಾಗಿ ಮಾಡಿಕೊಂಡ್ರೆ ದೋಸೆ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಈಗ ಆಲೂಗಡ್ಡೆಗೆ ಸೇರಿಸಿ ಚೆನ್ನಾಗಿ ಕಲಸ್ಬಿಡೋಣ. ಖಂಡಿತ ಬೆಣ್ಣೆ ದೋಸೆಗೆ ಬಿಳಿ ಆಲೂಗಡ್ಡೆ ಪಲ್ಯ ಚಟ್ನಿ ಸಖತ್ ಟೇಸ್ಟಾಗಿರುತ್ತೆ. ಇಷ್ಟ ಇಲ್ಲ ಅನ್ನೋರು ಖಂಡಿತ ಒಗ್ಗರಣೆ ಕೊಟ್ಕೋಬೋದು. ನೋಡಿ, ಚೆನ್ನಾಗಿ ಇದಕ್ಕೆ ಮಿಕ್ಸ್ ಕೊಟ್ಟು ಎತ್ತಿಟ್ಬಿಟ್ರೆ ಪಲ್ಯ ಚಟ್ನಿ ಸಹ ರೆಡಿಯಾಗೋಗುತ್ತೆ. ನೆಕ್ಸ್ಟ್ ನಾವು ದೋಸೆ ಬ್ಯಾಟರ್ ಏನಾಗಿದೆ ಅಂತ ನೋಡ್ಕೊಂಬರೋಣ. ಚೆನ್ನಾಗಿ ಕಲಸಿದ ಮೇಲೆ ಬೆಳಗ್ಗೆ 7 ಆಗಿದೆ. ನೋಡೋಣ ದೋಸೆ ಬ್ಯಾಟರ್ ಹೇಗೆ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ ಈ ಮಳೆಗಾಲದಲ್ಲೂ ಸಹ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಈ ಸಮಯದಲ್ಲಿ ಹಿಟ್ಟು ಎಕ್ಸ್ಟ್ರಾ ಜಾಸ್ತಿ ಆದರೆ ಖಂಡಿತ ಎತ್ತಿಟ್ಕೊಳ್ಳಿ ಫ್ರಿಜ್ಜಲ್ಲಿ, ಏನೂ ಹಾಕ್ದೇನೆ, ಉಪ್ಪು ಹಾಕ್ತೇನೆ.
ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ದೋಸೆ ಬ್ಯಾಟರ್ ಇಟ್ಕೊಂಡು ನಾವಿದಕ್ಕೆ ಉಪ್ಪು ಹಾಕಿ ನೀರು ಎಷ್ಟು ಬೇಕೋ ನೋಡಿ ಹಾಕಿ ಚೆನ್ನಾಗಿ ಕಲಸ್ಕೊಳ್ಳೋಣ. ಖಂಡಿತ ಸೋಡಾ ಪುಡಿ ಏನೂ ಬೇಕಾಗಲ್ಲ ಈ ದೋಸೆಗೆ. ಚೆನ್ನಾಗಿ ಕಲಸ್ಕೊಳ್ಳೋಣ. ಮಸಾಲ ದೋಸೆಗೆ ಸ್ವಲ್ಪ ಹಿಟ್ಟು ಗಟ್ಟಿ ಇರಬೇಕು, ಬಟ್ ಬೆಣ್ಣೆ ದೋಸೆಗೆ ಸ್ವಲ್ಪ ಹಿಟ್ಟು ನೀರಿರಬೇಕು. ಇಷ್ಟು ದಪ್ಪವಾಗಿ ಬೀಳೋದಿಲ್ಲ ಇದು. ಸ್ಪೂನಿಂದ ಎತ್ತಿದ ತಕ್ಷಣ ಇಷ್ಟು ದಪ್ಪವಾಗಿ ಬೀಳಬಾರ್ದಿದು. ನೀರು ಹಾಕಿ ಚೆನ್ನಾಗಿ ಕಲಸ್ಕೊಳ್ಳೋಣ ನಾವು. ಇವಾಗ ಸ್ಪೂನಿಂದ ಮೇಲಿಂದ ಹಾಕಿದ ತಕ್ಷಣ ತುಂಬ ಈಸಿಯಾಗಿ ಬೀಳಬೇಕಿದು. ಅಷ್ಟು ತುಂಬ ಗಟ್ಟಿಯಾಗಿ ಬೀಳಲಿಕ್ಕಿಲ್ಲ, ತುಂಬ ಈಸಿಯಾಗಿ ಬಿದ್ದರೆ ಪರ್ಫೆಕ್ಟ್ ಇದು ಬೆಣ್ಣೆ ದೋಸೆ ಮಾಡಲಿಕ್ಕೆ ಪರ್ಫೆಕ್ಟಾದ ಹಿಟ್ಟು ರೆಡಿಯಾಗೋಗುತ್ತೆ. ಈಗ ಹಂಚು ಸಹ ಕಾಯಕ್ಕಿಟ್ಕೊಂಡಿದ್ದೆ, ಹಂಚು ಸಹ ಕಾದಿದೆ. ನಾನಿಲ್ಲಿ ಕಬ್ಬಿಣದ ಹಂಚನ್ನು ಕಾಯಕ್ಕಿಟ್ಕೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ ಹಂಚು ಸಹ ಬಳಸ್ಬೋದು, ಅದರಲ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆಯಲ್ಲಿ ಏನು ಬಳಸಲಿಕ್ಕಿಲ್ಲ, ನೀರು ಹಾಕಿದರೆ ಸಾಕು. ನೋಡಿ, ಈ ರೀತಿ ಬ್ಯಾಟರ್ ಬೀಳಬೇಕಿದು. ಒಮ್ಮೆಲೆ ಸ್ಪೂನಿಂದ ಹಾಕಿದರೆ ತುಂಬ ಈಸಿಯಾಗಿ ಹಂಚಿಗೆ ಬಿದ್ದರೆ ತುಂಬ ಪರ್ಫೆಕ್ಟಾದ ಹಿಟ್ಟು ಬೆಣ್ಣೆ ದೋಸೆ ಹಿಟ್ಟು ರೆಡಿಯಾಗುತ್ತೆ. ಬೆಣ್ಣೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಅದಕ್ಕೆ ಬೆಣ್ಣೆ ದೋಸೆ ಆಗಿರೋದ್ರಿಂದ ಬೆಣ್ಣೆನ ಜಾಸ್ತಿ ಬಳಸಿದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಕಬ್ಬಿಣದ ಹಂಚು ಆಗಿರೋದ್ರಿಂದ ಒಂದೇ ಈಕ್ವಲ್ ಆಗಿ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತ ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಮಾಡಿದ್ದಾದಮೇಲೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.